ಏ ಬೈರ, ಬಾ ಬಾ ಇಲ್ಲಿ. ಏನೋ ತಿಂದೆ, ಏನೋ ತಿಂದೆ ನೀನು ಬೆಳಗ್ಗೆ ಬೆಳಗ್ಗೆ? ಇಲ್ಲಿ ನೋಡಿಲ್ಲಿ, ಏನು ತಿಂದೆ, ಏನು ತಿಂದೆ ಬೈರ? ಏನಿದು ಕತ್ತಲೆಲ್ಲ ದಾರ ಹಾಕೊಂಡಿದ್ಯಾ? ಏನಿದು? ಹಾಂ, ಓನ್ ತಿಂದಮ್ಮ, ಓನ್ ತಿಂದ ಬೈರ ನೀನು? ಬೈರು, ಬೈರುಮ್ಮ, ಇವತ್ತು ಬಿಸ್ಕೆಟ್ ತಂದಿಲ್ಲ ನಿಂಗೆ, ಬಿಸ್ಕೆಟ್ ತಂದಿಲ್ಲ ಮಗ್ನೆ ನಿಂಗೆ. ಜಾಣ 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 ಜಾಣ. ಬೈರು, ಬೈರು ಮರಿ, ಬೈರು ಮರಿ, ಓನ ಓನ ನೀನು, ಓನ ನೀನು, ಓನ ನೀನು, ಓನ ನೀನು. ಇಲ್ಲ ನೋಡ, ಲೋ, ಇಲ್ಲಿ ನೋಡಲ್ಲ, ವಿಡಿಯೋ ಮಾಡ್ತಾಯಿದ್ದೀನಿ, ಇಲ್ಲಿ ನೋಡು. ಬೈರು, ಬೈರು, ಸರಿ ಹೋಗು, ಒಳಗೆ ಹೋಗು, ಒಳಗೋಗು ಜಾಣ, ಹುಷಾರಾಗಿ ಹೋಗು. ಆಯ್ತು, ಗೇಟ್ ಹಾಕ್ಬಿಡು ಭುಜ.
ಹಲೋ ಎಲ್ರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಭೂವರಾಹ ಸ್ವಾಮಿ ಟೆಂಪಲ್ ಹೋಗ್ತಾ ಇದ್ದೀವಿ. ಇವತ್ತಂದರೆ ಭಾನುವಾರ. ನಾನು ಈ ವಿಡಿಯೋ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಇದು ನನ್ನ ಫಸ್ಟ್ ವಿಡಿಯೋ. ನೋಡಿ, ನಾನು ಹಾಗೇ ರಾ ಹಾಕಿದ್ದೀನಿ, ನಾವು ಎಲ್ಲೆಲ್ಲಿ ಹೋಗಿದ್ವಿ, ಹೇಗಿತ್ತು ಅಂತೆಲ್ಲ. ಸೊ ಬೆಳಗ್ಗೆ ಮನೆಯಿಂದ ಹೊರಡುವಾಗ ಮಳೆ ಇರಲಿಲ್ಲ ನಮ್ಮ ಬೆಂಗಳೂರಲ್ಲಿ. ಸೊ ಹೋಗ್ತಾ ದಾರೀಲಿ ಸಿಕ್ಕಾಪಟ್ಟೆ ಮಳೆ ಇತ್ತು, ತುಂಬಾ ಜೋರು ಮಳೆ ಇತ್ತು. ತುಂಬ ಚೆನ್ನಾಗಿತ್ತು. ಇದು ಒಂಥರ ಎಕ್ಸ್ಪೀರಿಯೆನ್ಸು, ಕೂಲಾಗಿತ್ತು. ಯಾಕಂದರೆ ಇಷ್ಟು ದಿನ ನಮ್ಮ ಬೆಂಗಳೂರು ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ವ,
ಇದು ಭತ್ತ ಅನ್ಸುತ್ತಲ್ಲ ಮಿತಾ?
ಯಾವ ರೂಟ್
ಇವಾಗ ತಣ್ಣಗಿತ್ತು. ಹಾಗೆ ಹೋಗ್ತಾ ಈ ಸುತ್ತಮುತ್ತ ಈ ಭತ್ತದ ತೆನೆಗಳೆಲ್ಲ ಇತ್ತು, ಮತ್ತು ತೆಂಗಿನ ಮರ ಎಲ್ಲ ಕಡೆ ಫುಲ್ಲು ಗ್ರೀನರಿ, ತುಂಬ ಚೆನ್ನಾಗಿತ್ತು.
ಭತ್ತ ಐತೆ, ಚೆನ್ನಾಗೈತೆ.
ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ಕೊಂತ ಬನ್ನಿ.
ನಾನು ಮಾಡ್ಕೊಳ್ಳೋಣ ನಾನು ಅಂತಂದ್ರೆ ಬರೀ ಇದೆ ಬರ್ತವೆ. ಎಷ್ಟು ಚೆನ್ನಾಗೈತಿ
ಡ್ರೋನ್ ಕ್ಯಾಮ್ರಾ ಹಾಕ್ಬಿಡ್ಬೇಕು, ಹೆಂಗಿರುತ್ತೆ ಗೊತ್ತಾ ಸೌಂದರ್ಯ.
ಆ ಅಡಿಕೆ ತೋಟನ, ಮಸ್ತಾಗೈತೆ. ಈ ಕಡೆ ಅಡಿಕೆ ಜಾಸ್ತಿನಾ ಪಾಂಡವಪುರದಲ್ಲಿ? ನಂಗೆ ಗೊತ್ತಿಲ್ಲಪ್ಪ ಏನು ಬೆಳೀತಾರ
ಪಾಂಡವಪುರದಲ್ಲಿ ಪಾಂಡವರು ಜಾಸ್ತಿ.
ಪಾಂಡವರು.
ಹ್ಞೂ.
ಚೆನ್ನಾಗೈತೆ. ಪುಟ್ಟ ಕರೆಕ್ಟಾಗಿ ತಗೋ.
ಮಳೆ ಬರ್ತಿದೆ. ಭೂವರಾಹ ಸ್ವಾಮಿ ಟೆಂಪಲಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ.
ಮಳೆ ಬರ್ತೈತೆ ಹೆಂಗ್ ಗೊತ್ತಾ?
ಜೋರ್ ಮಳೆ.
ಜೋರ್ ಮಳೆ ಅಂತ.
ಆದರೂ ಜನ ಮಾತ್ರ ಕಮ್ಮಿ ಇಲ್ಲ. ಸಿಕ್ಕಾಪಟ್ಟೆ ರಶ್ ಭಾನುವಾರ ಆಗಿರೋದ್ರಿಂದ. ಬಾ ಮಂಗ್ನೆ ಇಲ್ಲಿ. ಹೇಳಪ್ಪ, ಇದು ಯಾವ ಟೆಂಪಲ್? ನನ್ ಛತ್ರಿನೇ ಇಲ್ಲ ಗುರು. ಅಂಕಲ್ ಅವ್ರಿಗೆ ಹಿಡ್ಕೊಂಡು ಹೋಗ್ತಾರೆ. ಒಂದ್ ಛತ್ರಲ್ಲಿ ಮೂರ್ ಜನ ಅಂತೆ ನೋಡ್ರಪ್ಪ. ಬಿಡೋ ನಿನ್ನ. ಚೆನ್ನಾಗಿದೆ. ಹಾ, ಇದಪ್ಪ ಛತ್ರಿ ಹಿಡ್ಕೊಳ್ಳೋದು ಏನ್ ಸಖತ್ತಾಗಿ ಹಿಡ್ಕೊಂಡು. ಇಲ್ಲೆಲ್ಲ ಯಾಕೆ ಇಷ್ಟೊಂದು ನೀರು?
ನೀರು ಹೋಗ್ತಾ ಇರುತ್ತೆ, ನೀರು ಮಳೆ ನೀರಿಗೆ ಬಂದ್ಬಿಡ ಬುದ್ಧ ಅಲ್ಲೇ.
ಅಲ್ಲ, ಆನೆ ಫೋಟೋನು ತಗೊಳಕ್ಕಾಗಲ್ವಲ್ಲಪ್ಪ ಈ ಮಳೆಯಲ್ಲಿ. ದೇವ್ರೆ, ಕಣ್ಣು ಹೋಗ್ತೈತೆ ಚೆನ್ನಾಗಿ. ಏನ್ ಡ್ಯಾಮ್ ತೋರ್ಸೋದು? ಇಲ್ಲೆಲ್ಲ ನೀರ್ ಬರ್ತೈತೆ. ಬಟ್ ಏನಂತ ಗೊತ್ತಿಲ್ಲ.
ತೂತರಿಕೆ ಮಳೆ ನೀರು ಕಣೆ, ನೀರು ಐತೆ. ಜಾಸ್ತಿ ಮಳೆ ಬಂದ್ರೆ.
ಸಾಕು ಬಿಡಪ್ಪ. ಎಷ್ಟು ದೊಡ್ಡದು ಇದು! ಇದ ಬ್ಯಾಕ್ ವಾಟರ್ ಇದು, ಕಾವೇರಿ ಬ್ಯಾಕ್ ವಾಟರ್. ಎಷ್ಟು ಚೆನ್ನಾಗೈತೆ ನೋಡು. ಹೋಗ್ಬೋದಿತ್ತಾ ನಾವು?
ಬೇಡ, ನಮ್ಮ
ಬೇಡ ಇರು ಮಮ್ಮಿ. ಹಂಗೆ ಹೆಂಗ್ ಆಡ್ತೀಯ ಮಳೇಲಿ ನೆಂದಿದ್ದೀವಿ ಇವಾಗಲೇ. ಎಲ್ಲಿಂದ ಎಲ್ಲಿ ನೋಡಿದ್ರು ಬರೀ ನೀರೇ. ಸ್ಥಳ ಎಲ್ಲಿಗೆ ಹೋಗ್ತೀಯ?
ಒಳಗಡೆ.
ನೀನು ಹೋಗಪ್ಪ.
ಅಪ್ಪ. ಅಪ್ಪ, ಓಯ್ ಅಪ್ಪ.
ಬೇಡಪ್ಪ, ಅಷ್ಟೊಂದು ಬೇಡ, 20 ರೂಪಾಯಿ.
ಸೊ ನೋಡಿದ್ರಲ್ಲ, ಎಲ್ಲನೂ ಚೆನ್ನಾಗಿತ್ತು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹಾಗೆ ಅಲ್ಲಿ ಎಲ್ಲರೂ ಈ ಮನೆಯೆಲ್ಲ ಕಟ್ಟೋದು ಅಂತ ಹೇಳ್ತಾರಲ್ಲ ಕಲ್ಲಲ್ಲಿಟ್ಟು, ಅದು ಕೂಡ ನಾವು ಮಾಡಿದ್ವಿ. ಸಿಕ್ಕಾಪಟ್ಟೆ ಮಳೆ ಇತ್ತು ಮತ್ತು ತುಂಬಾ ರಶ್ ಇತ್ತು. ಭಾನುವಾರ ಶನಿವಾರ ತುಂಬ ರಶ್ ಇರುತ್ತಂತೆ. ಮತ್ತು ಅಲ್ಲಿ ಶನಿವಾರದ ದಿನ ವಿಶೇಷವಾದ ಪೂಜೆಗಳು ನಡೆಯುತ್ತಂತೆ. ಭಾಳನೇ ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದೆಯಲ್ಲ, ಕಾವೇರಿ ಬ್ಯಾಕ್ ವಾಟರು ಎಲ್ಲ ಕಡೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಮಳೆ ಇದ್ದಿದ್ದರಿಂದ ಅಷ್ಟು ನಾನು ಇಳ್ದು ಯಾವುದು ವೀಡಿಯೋ ಮಾಡಲಿಲ್ಲ, ಕೆಳಗಡೆನೇ ಇಳಿಯೋಕ್ಕಾಗ್ತಾಯಿರ್ಲಿಲ್ಲ. ಅಲ್ಲಂತೂ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಹತ್ರ ಅಂತೂ ತುಂಬಾ ಗಾಳಿ ಇತ್ತು. ಆದರೆ ನೋಡೋಕೆ ತುಂಬ ಚೆನ್ನಾಗಿತ್ತು ಪ್ಲೇಸು. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದಾಗ ನಾನು ನಿಜವಾಗ್ಲೂ ಇನ್ನೊಂದ್ಸಲ ವೀಡಿಯೋ ಮಾಡ್ಕೊಬೇಕು ಅನ್ನೋ ಅಷ್ಟು ಇಷ್ಟ ಆಯಿತು ಆ ಪ್ಲೇಸು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಯಾರಾದರೂ ಹೋದರೆ ಖಂಡಿತ ಆ ಕಡೆ ಒಂದ್ಸಲ ವಿಸಿಟ್ ಮಾಡ್ಕೊಂಬನ್ನಿ, ಭಾಳ ಚೆನ್ನಾಗಿತ್ತು. ಆಮೇಲೆ ನಾನು ನಿಜವಾಗ್ಲೂ ಇದೇ ಫಸ್ಟ್ ಟೈಮು ಇದನ್ನು ನೋಡ್ತಾ ಇರೋದು, ಮೈಸೂರು ಪ್ಯಾಲೇಸಲ್ಲಿ ಲೈಟಿಂಗು. ನನ್ನ ಹಸ್ಬೆಂಡು ನೀನು ನೋಡಿಲ್ಲ ಅಲ್ವಾ, ಬಾ ಒಂದ್ಸಲ ನೋಡ್ಕೊಂಬರೋಣ ಅಂತ ಹೇಳಿದ್ರು. ಅದಕ್ಕೆ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ 3 ಜನ ಹೋದ್ವಿ. ತುಂಬ ಚೆನ್ನಾಗಿತ್ತು. ಇಲ್ಲೂ ಅಷ್ಟೇ ಇಷ್ಟು ಮಳೆ ಬರ್ತಾಯಿದ್ರು ಈ ಲೈಟಿಂಗ್ಸಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಫೋಟೋ ಎಲ್ಲ ತಗೊಳ್ತಾಯಿದ್ರು. ನಮಗೆ ನಿಜವಾಗ್ಲೂ ಒಂದು ಡ್ರಾಪ್ ನೀರು ಬಿದ್ದರೆ ತುಂಬ ಚಳಿ ಚಳಿ ಅಂತ ಅನ್ಸೋದು. ಬೆಳಗ್ಗೆಯಿಂದ ನೆಂದು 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 ನಿಜವಾಗ್ಲೂ ಫುಲ್ಲು ಒದ್ದೆ ಆಗ್ಬಿಟ್ಟಿದ್ವಿ. ಯಾವಾಗಪ್ಪ ಮನೆಗೆ ಬಂದು ಸೇರ್ಕೊತೀವೋ ಅನ್ನೋಂಗಿತ್ತು. ಆದರೂ ತುಂಬಾ ಚೆನ್ನಾಗಿತ್ತು. ಇವತ್ತಿನ ದಿನ ಮಾತ್ರ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸಿಕ್ಕಾಪಟ್ಟೆ ಹ್ಯಾಪಿಯಾಗಿತ್ತು. ಸೊ ಇಲ್ಲಿ ನೋಡಿ ಎಷ್ಟು ಜನ, ಜೋರು ಮಳೆ ಕೂಡ ಬರ್ತಾನೆ ಇತ್ತು. ಇಲ್ಲಿ ನೋಡಿ ಎಷ್ಟೊಂದು ಫುಲ್ಲು ಎಲ್ಲ ಕಡೆ ನೀರು, ನೋಡಿ ಎಷ್ಟು ಜೋರು ಹನಿ ಬೀಳ್ತಿದೆ. ಆದರೂ ಜನ ಮಾತ್ರ ಎಲ್ಲೂ ಕಡಿಮೆ ಇರಲಿಲ್ಲ, ಚೆನ್ನಾಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. ನಾನು ಮುಂದಿನ ವೀಡಿಯೋ ಸಿಗ್ತೀನಿ. ಬಾಯ್.